ಇಡೀ ಶೃಂಗಾರ ಎಲ್ಲ ನಂದೈತಿ, ನಿಮ್ಮ ಗಂಡ ಅಂಬುವಂತ ವಸ್ತು ಎಲ್ಲೈತಿ ಅಂತ ಕೇಳ್ತಾಳೆ.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರೆ ಇಡೀ ಶೃಂಗಾರ ಎಲ್ಲ ನಿಂದೈತಿ, ಶರೀರ ಅಂಬುವಂತದ್ ನಿಂದೈತಿ ಅಂದ ಮೇಳಕ್ ವಿದ್ಯಾ ಇದು ಸ್ಥಿರವಾಗಿ ಯಾಕೆ ಇರಲಿಲ್ಲ, ಒಂದು ದಿನ ಯಾಕ ಮಣದ ಹೋಗತಿ?
ಹಾ. ಹೌದು.
ಯಾಕಂದ್ರೆ ಹೋಗಬಾರ್ದಾಗಿತ್ತು,
ಸ್ಥಿರವಾಗಿ ಇರ್ಬೇಕಾಗಿತ್ತು.
ಸ್ಥಿರವಾಗಿರಬೇಕಾಗಿತ್ತು. ಒಂದು ದಿನ ಏನಂದ್ರ ಮರಿಯಾಗಿ ಯಾಕೆ ಹೋಗತ್ತಿದ ದೇಹ?
ಹಾ.
ಹೋಗಬಾರ್ದಾಗಿತ್ತು.
ಹೌದು.
ಯಾಕಂದ್ರ ದ್ವಾರವೈತಂತ ಹೇಳ್ತಿ, ಹೆಚ್ಚಿಂದೈತ ಹೇಳ್ತಿ, ಜಗದಾಗ ನನ್ನ ಶರೀರ ಅಂದ್ರ ದ್ವಾರವೈತಂತ ಹೇಳ್ತಿ ಅಂದ ಬಳಕ ನನ್ನ ಜೀವಾತ್ಮ ಜೇರ ಕಡ್ತ ಒಂದ್ ಈಟ ಅಲ್ಲೇ ಒಂದಿಟ್ಟು ವಾರಿ ಆದಂದ್ರ ಏನು ಮಾಡ್ತಾರೆ ಈಕೆಗೆ?
ಹೌದ. ಹಾ. ಏನ್ ಮಾಡ್ತಾರ?
ಜೀವ ಇರುತ್ತನ ಮನುಷ್ಯ ಅಂತಾರೆ ಈಕೆಗೆ.
ಹೌದು.
ಇಲ್ಲಿ ಕೂತಾಳ ನೋಡ್ಲ, ಹೆಂಗ್ ಕೂತಾಳ ತಮ್ಮ, ಕುಬಸ ಮಾಡ್ಕೊಳಕ ಕೂತ ಹಂಗಾಗೈತಿ.
ಮನುಷ್ಯ ಆತಾರು. ಹಾ.
ಪಾಕ ಕುಬಸಕ ಬಂದಾಗ ಇವತ್ತು ಕುಬಸ ಮಾಡಿ ಹಚ್ಕೊಡು ಪಾಕ ಬಂದಂಗ ಕಾಣ್ತೈತಿ.
ಹೌದು.
ಯಾಕಂದ್ರ ನೋಡು, ಜೀವ ಇರುತ್ತನ ಮನುಷ್ಯ ಅಂತಾರೆ.
ಹೌದು.
ಜೀವ ಹೋದ ಮೇಲೆ ನಿನಗೆ ಹೆಣ ಯಾಕೆ ಅಂತಾರೋ ಅವಾಗ ಮನುಷ್ಯ ಅನ್ಬೇಕಾಗಿತ್ತು, ನಿನಗೆ ಅನ್ಬೇಕಾಗಿತ್ತಲೋ.
ಅನ್ಬೇಕಾಗಿತ್ತ. ಹಾ.
ಯಾಕಂದ್ರ ಎಟ್ಟರೊಳಗ ತಿಳ್ಕೊ, ಯಾಕಂದ್ರ ಜೀವಕ್ಕೆ ಎಟ್ಟ ಬೆಲೆ ಐತಿ, ನಿನ್ನ ಶರೀರಕ್ಕೆ ಎಟ್ಟ ಬೆಲೆ ಐತಿ ಅನ್ನುವಂಥದ್ದು.
ಹೌದು.
ಯಾಕಂದ್ರ ನನ್ನ ಜೀವ ನಿನ್ನ ಒಳಗಿರುತ್ತನ ಅಷ್ಟೇ ನಿನಗೆ ಮನುಷ್ಯ ಅಂತಾರೋ.
ಹಾ.
ವಿದ್ಯಾಶ್ರೀ ಎಷ್ಟು ಚಂದ ಹಾಡ್ತೇವಪ್ಪ, ಭಾಳ ಚಂದ ಹಾಡ್ಯಾಳು ಅಂತಾರ.
ಹೌದು.
ಜೇರು ಕಡ್ತಾ ಒಂದೀಟು ವಾರಿಯಾಗಿ ಹೋದಂದ್ರ ಹೆಣ ಹೆಣ ಆಗೈತಿ ಮಾಸ್ತರ್.
ಹೌದು.
ಇದು ಹೆಣ ಆಗೈತಿ, ಯಾವ್ದು? ಮಶೀಬನಾಳದ ದೇಹ ಹೆಣ ಆಗೈತೆ ಅಂದ ಮೂಲಕ ಇದೇನು ದೊಡ್ಡದಲ್ಲ, ನನ್ನ ಜೀವ ಅನ್ನುವಂಥದ್ದು ದೊಡ್ಡದೈತಿ, ಅದಕ್ಕೆ ದೊಡ್ಡದು ಯಾವುದೂ ಆಗಾಕ ಬರಂಗಿಲ್ಲ.
ಹಾ. ಹೌದು. ಹೌದು.
ಯಾಕಂದ್ರೆ ಇನ್ನೊಂದು ಮಾತು ಏನಂತ ಕೇಳ್ತಾಳ, ಪರಮಾತ್ಮ ಅಂದ್ರೆ ಎಂಥವದಾನ, ಯಾರಿಗೆ ಕಾಣಿಸ್ಯಾನ, ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನಿಸ್ಯಾನ?
ಏನಂತ ಕೇಳ್ತಾಳ? ಪರಮಾತ್ಮ ಅಂದ್ರೆ ಏನ್ ಅರ್ಥ ಅಂತ ಕೇಳ್ತಾಳ ಮತ್ ಹೋರಿ.
ಕೊಡು ಕೊಡು ಅಂದ್ರ ಅವೇನು ಕೊಡ್ತಾನೋ. ಪರಮಾತ್ಮ ಅಂದ್ರೆ ಏನೈತರ ಅರ್ಥ ಅಂತ ಕೇಳ್ತಾಳ ಮಾಸ್ತರ.
ಪರಮಾತ್ಮ ಅಂದ್ರೆ ಬ್ಯಾರೆ ತಂಗಿ.
ಯಾಕಂದ್ರ ಪರಮಾತ್ಮ ಅಂದ್ರೆ ಹೆಂಗ? ಸ್ವಯಂ ವಸ್ತು ಅದಾನು, ಸ್ವಯಂ ವಸ್ತು ಅದಾನು, ನಿರ್ಬೈಲು ವಸ್ತು ಅದಾನು.
ಹೌದು. ಹಾ.
ಪರಮಾತ್ಮ ಅಂದ್ರ ಅಖಂಡ ವಸ್ತು ಅದಾನ ನನ್ನ ಪರಮಾತ್ಮ ಅಂದ್ರ.
ಹೌದು.
ಯಾಕಂದ್ರ ಕಣ್ಣಿಗೆ ಕಾಣಿಸ್ತಾನಂದ್ರ ಸಿಗಾವ ಕಾಣಿಸಾವ ಅಲ್ಲ, ಕೈಯಾಗಿ ಹಿಡಿತಾನಂದ್ರ ಸಿಗಾವ ಅಲ್ಲ, ನೀರಾಗ ಮುಣಗಿಸ್ತಾನಂದ್ರ ಮುಣಗಾವ ಅಲ್ಲ, ಗಾಳಿಗೆ ಹಾರಿಸ್ತಾರ ಹಾರವ ಅಲ್ಲ, ಬೆಂಕಿಯಾಗ ಉಗಿತಾನಂದ್ರ ಸುಡಾವ ಅಲ್ಲ.
ಹೌದು. ಹೌದು. ಗಾಳಿಗೆ ಹಾರಿಸ್ರ. ಹೌದು.
ಅಂತ ನನ್ನ ಪರಮಾತ್ಮ ಅದಾನು.
ಹೌದು.
ಅಂತ ನನ್ನ ಪರಮಾತ್ಮಗೆ ಎಲ್ಲಿದಾನು, ಯಾರಿಗೆ ಕಾಣಿಸ್ಯಾನು, ಯಾರಿಗೆ ಉಣಿಸ್ಯಾನು?
ಹಾ.
ಯಾಕಂದ್ರ ನನ್ನ ಪರಮಾತ್ಮ ಯಾವ ಮಾಯದಿಂದ ಬರುತ್ತಾನೋ, ಯಾರಿಗೆ ಉಣಿಸ್ತಾನೋ, ಯಾರಿಗೆ ಸಿಗುತ್ತಾನೋ, ಯಾರಿಗೆ ಕಾಣಿಸ್ತಾನೋ ಅನ್ನೋದು ಗೊತ್ತಾಗಂಗೆ.
ಆಗಂಗಿಲ್ಲ.
ಯಾಕಂದ್ರ ನನ್ನ ಪರಮಾತ್ಮಗ ನಾನಾ ತರ ರೂಪದವು.
ಹಾ.
ಅವನು ಯಾವ ರೂಪದಿಂದ ಯಾರು ಹೆಂಗ ಸ್ಮರಣೆ ಮಾಡ್ತಾರೋ ಆ ರೀತಿಯಾಗಿ ಪರಮಾತ್ಮ ಏನ್ ಮಾಡ್ತಾನೋ ಅವ್ರನ್ನ ಕಾಪಾಡ್ತಾನೆ.
ಅವ್ರನ್ನ ಕಾಪಾಡ್ತಾನ.
ಯಾಕಂದ್ರ ನೋಡು, ಪರಮಾತ್ಮಗ ಹೆಂಗದಾನಂದ್ರ ಇಡೀ 84 ಜೀವರಾಶಿ ಒಳಗೂ ಎಲ್ಲ ತುಂಬಿಕೊಂಡಂತ ನನ್ನ ಪರಮಾತ್ಮ ಅದ.
ಹಾ. ಹೌದು.
ಯಾಕಂದ್ರ ಪರಮಾತ್ಮ ಇರ್ಲಾರ್ದ ಜಾಗ ಒಂದೂ ಇಲ್ಲ, ಪರಮಾತ್ಮ ಇರ್ಲಾರ್ದ ಒಂದು ಹುಲ್ಲು ಕಡ್ಡಿ ಸುದಿ ಕೈಗಾಡಕ ಮೇಲಿಲ್ಲ.
ಹಾ. ಅಳಿಗಾಡಂಗಿಲ್ಲ.
ಯಾಕಂದ್ರ ಅಂತ ನನ್ನ ಪರಮಾತ್ಮ ಅದಾನು.
ಹೌದು.
ಅಂತ ನನ್ನ ಪರಮಾತ್ಮ ಯಾರಿಗೆ ಉಣಿಸ್ಯಾನೋ, ಯಾರಿಗೆ ತಿನಿಸ್ಯಾನೋ, ಯಾರಿಗೆ ಕಾಣಿಸ್ಯಾನೋ ಅಂತ ಕೇಳ್ತಾಳ ಮಾಸ್ತರ್.
ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರೆ ನನ್ನ ಪರಮಾತ್ಮ ಯಾರಿಗೆ ಕಾಣಿಸ್ಯಾನಂದ್ರ ಯಾರ್ಯಾರಿಗೆ ಕಾಣಿಸ್ಯಾನ ಮಾಸ್ತರ?
ಯಾರ್ಯಾರು ಕಾಣಿಸಾಣ?
ಮಾರ್ಕಂಡ್ಯಾಗ ಕಾಣಿಸ್ಯಾನ.
ಹೌದು.
ಮಾರ್ಕಂಡ್ಯಾಗ ಹೆಂಗ ಪರಮಾತ್ಮ ಕಾಣಿಸ್ಯಾನ ಅಂದ್ರ, ಯಮ ನಿಂದ ಭಾಷೆ ಮುಗದತ್ತ ತಿಳ್ಕೊಂಡ್ ಏನ್ ಮಾಡ್ತಾನ?
ಹೆಂಗ್ ಕಾಣಿಸಾಣ?
ಯಮ ಅವನು ಒಯ್ಯಾಕ ಬರ್ತಾನ ಮಾರ್ಕಂಡ್ಯಾಗ.
ಹೌದು.
ಒಯ್ಯಾಕ ಬಂದ ಬಿಟ್ಟ ಮಾರ್ಕಂಡ್ಯ ಏನ್ ಮಾಡ್ತಾನ?
ಏನ್ ಮಾಡ್ಯಾರು?
ಲಿಂಗಕ್ಕೆ ತೆಕ್ಕಿ ಹಾಕೊಂಡು ಕೂತು ಬಿಟ್ಟ ಅವ ಮಾರ್ಕಂಡ್ಯ.
ಹೌದು.
ಲಿಂಗಕ್ಕೆ ತೆಕ್ಕಿ ಹಾಕೊಂಡು ಕೂತ. ಅವಾಗ ಯಮ ಬಂದ ಮುಂದೆ ನಿಂತ ಕೇಳ್ತಾನು, ನಿಂದ ಅವಶ್ಯ ಮುಗದೈತಿ, ನಿಂದ ಅವಶ್ಯ ಮುಗಿದ ಮೇಲೆ ನೀ ಬರಬೇಕಾಗೈತಿ, ಲಿಂಗ ಬಿಟ್ಟು ಹೊರಗೆ ಬಾ, ನಿನ್ನ ನಾ ಒಯ್ಯಾಕ ಬಂದ ನಿಂತಳಿ.
ಹೌದು. ಹಾ.
ಯಾರು ಹೇಳ್ತಾಳು? ಯಾರು ಹೇಳ್ತಾರೆ?
ಯಮದೂತ ಹೇಳ್ತಾನ.
ಯಮ ಹೇಳ್ತಾನು.
ಹೌದು.
ಯಮ ಹೇಳಿದಾಗ ಅವ ಮಾರ್ಕಂಡ ಏನ್ ಮಾಡ್ತಾನು?
ಏನ್ ಮಾಡಿದ?
ಯಾಕಂದ್ರ ಪರಮಾತ್ಮನಲ್ಲಿ ಒಡಿ ಉಡ್ಡಿ ಕೇಳ್ಕೊತಾನ. ಯಾಕಂದ್ರ ನಿನ್ನ ನಾಮಸ್ಮರಣೆ ಇನ್ನ ನಾ ಮಾಡಾವದನಿಪ್ಪ, ಎಷ್ಟು ಬೇಗ ನನ್ನ ಕಳಿಸಬೇಡತ್ತ ತಿಳ್ಕೊಂಡು ಪರಮಾತ್ಮನಲ್ಲಿ ಆಜ್ಞೆ ಇಟ್ಟಾಗ ಸಾಕ್ಷಾತ್ ಪರಮಾತ್ಮ ದರಿಗಿಳಿದು ಬಂದಾನ.
ಹೌದು. ಹೌದು. ಹೌದು.
ದರಿಗಿಳಿದು ಬಂದ ಮಾರ್ಕಂಡಾಗ ಕಾಣಿಸ್ತಾನು. ಹೋಗಿ ಅವ ತೆಕ್ಕಿ ಹಾದ ಕಾಲ ಬಿದ್ದ ಅವಾಗ ಕೇಳ್ತಾನು, ನನಗಿನ್ನ ಅವಶ್ಯ ಬೇಕಾಗೈತಪ್ಪ, ಯಮಧರ್ಮ ನಾನು ಒಯ್ಯಾಕ ಬಂದಾನು, ಈಗ ನನ್ನ ಕಳಿಸ್ಬೇಡ ಪರಮಾತ್ಮ ಅಂತ ಬೇಡ್ಕೋತಾನು.
ಹಾ. ಬೇಡ್ಕೊಂಡಾಗ
ಅವಾಗ ಏನು ಮಾಡ್ತಾನ ಪರಮಾತ್ಮ?
ಏನ್ ಮಾಡುದು?
ಪರಮಾತ್ಮ ಏನ್ ಮಾಡ್ತಾನಂದ್ರ ಮಾರ್ಕಂಡ ಅಂದ ಎಲ್ಲ ಇದ್ದದೆಲ್ಲ ಪಾಶಿ ಬಿಡಿಸ್ತಾನು.
ಹೌದು.
ಪಾಶಿ ಬಿಡಿಸಿ ಸ್ವತಃ ಏನ್ ಮಾಡ್ತಾನ ಮಾರ್ಕಂಡ್ಯಾನ?
ಏನ್ ಮಾಡು?
ಮಾರ್ಕಂಡ್ಯಾನ ಪರಮಾತ್ಮ ಸ್ವತಃ ಕೈಲಾಸಕ್ಕೆ ಹೋದಾನ.
ಹೌದು.
ಹೋದಾನ್ಲೋ ಮಾಸ್ತರ್?
ಪಾಶಿ ಬೀಸಿ ಹೋದಾನ.
ಪಾಶಿ ಬಿಡಿಸಿ ಯಮದೇವ ಹೋದಾನ ಕೈಲಾಸಕ್ಕ, ಪರಮಾತ್ಮ ಹೋದಾನು.
ಹೌದು.
ಯಾಕಂದ್ರ ಅವನ್ ಎಷ್ಟು ಪಾಶಿ ಆಗಿತ್ಲ ಅಟ್ಟೆಲ್ಲ ಪಾಶಿ ಬಿಡಿಸಿ ಯಮನ ಮ್ಯಾಲ ಕಳಿಸಿ ಹಿಂದಾಗಡೆ ಪರಮಾತ್ಮ ಅವನ ಪಾಶಿ ಎಲ್ಲ ಬಿಡಿಸಿ ಏನ್ ಮಾಡ್ಯಾನ ಪರಮಾತ್ಮ ಆಶೀರ್ವಾದ ಕೊಟ್ಟ ಮಾರ್ಕಂಡ್ಯಾನ ಉದ್ಧಾರ ಮಾಡ್ಯಾನು.
ಹಾ. ಕೈಲಾಸಕ್ಕೆ ಹೋದಾನ.
ಮಾರ್ಕಂಡ್ಯಾಗ ಪರಮಾತ್ಮ ಕಾಣಿಸ್ಯಾನು.
ಹೌದು.
ಮತ್ತಿನ ಪರಮಾತ್ಮ ಯಾರ್ಯಾರಿಗೆ ಕಾಣಿಸ್ಯಾನು?
ಯಾರ್ಯಾರಿಗಪ್ಪ?
ಬ್ಯಾಡ್ರ ಕಣ್ಣೈಗೂ ಕಾಣಿಸ್ಯಾನ ಪರಮಾತ್ಮ.
ಹೌದು.
ಯಾಕಂದ್ರ ಬ್ಯಾಡ್ರ ಕಣ್ಣಯ್ಯ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ?
ಏನ್ ಮಾಡ್ತಿದ್ದ ಅಂದ್ರ ಕಾಡಾರ್ಯನೆಲ್ಲ ತಿರುಗಾಡಿ ಬಂದ ಮಲ ಮಾಂಸದಾರಿ ಊಟ ತಗೊಂಡು ಬಂದ.
ಹೌದು. ಹೌದು.
ಮಲ ಬಡದ ಏನ್ ಮಾಡ್ತಿದ್ದ? ಅಡಿಗೆ ಮಾಡಿ ಊಟ ಮಾಡ್ತಿದ್ದ. ಇಂಥ ಭಕ್ತನಾದ ಮಾರ್ಕಂಡೆ ಒಂದು ದಿನ ಏನ್ ಮಾಡ್ತಾನು?
ಏನ್ ಮಾಡುದು?
ಏನ್ ಮಾಡ್ತಾನ ಕಣ್ಣಯ್ಯ?
ಹಾ.
ಯಾರ
ಕಣ್ಣಯ್ಯ ಮಲ ಮಲ ತಗೊಂಡು ಬಂದ.
ಮಲ ತಗೊಂಡು ಬಂದ ಲಿಂಗ ತೆಕ್ ಹೋಗ್ತಾನು, ಗುಡಿ ನೋಡ್ತಾನು.
ಹೌದು.
ಗುಡಿ ನೋಡಿ ಏನ್ ಮಾಡ್ತಾನಂದ್ರ ಒಳಗ ಹೋಗಿ ಲಿಂಗ ನೋಡಿ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನು.
ಹಾ.
ಅಲ್ಲಿ ಇದ್ದಂತ ಹೂವ ಎಲ್ಲ ತೆಗೆದು ಹೋಗೋದು ಏನ್ ಮಾಡ್ತಾನು?
ಕಾಂಡದ ನಿವಾದಿ ಇಡ್ತಾನ.
ಕಂಡದ ನಿವಾದೆ ಇಡ್ತಾನು. ಕಂಡದ ನಿವಾದೆ ಇಟ್ಟ ಪೆಟ್ಟನ ಲಿಂಗದಾಗಿಂದ ಏನಾಕತ್ರಿ ಮಾಸ್ತರ?
ಏನಾಕತಿ?
ಪರಮಾತ್ಮ ಅಳಾಕತ್ತಿ ಬಿಡ್ತಾನ. ಅವಾಗ ಪರಮಾತ್ಮ ನನ್ನ ಕುಲ ಕೆಡಿಸ್ಯಾನ ಅಂತ ತಿಳ್ಕೊಂಡು ಏನ್ ಮಾಡ್ತಾನೋ?
ಹೌದು. ಹಾ.
ಕಣ್ಣಯ್ಯ ನನ್ನ ಕುಲ ಕೆಡಿಸ್ಯಾನ ಅಂತ ತಿಳ್ಕೊಂಡು ಸಾಕ್ಷಾತ್ ಪರಮಾತ್ಮ ಅಳಾಕತ್ತಿ ಬಿಟ್ಟ. ಲಿಂಗದಾಗಿಂದ ರಕ್ತ ಬರಾಕೈತ ಕಣ್ಣಾಗ.
ಹೌದು.
ಕಣ್ಣಾಗ ರಕ್ತ ಬರ ಅಂತಲೇ ಕಣ್ಣಯ್ಯ ಏನ್ ಮಾಡ್ತಾನೋ?
ಇಂಥ ನೀರು ಬರೋ ಕಣ್ಣು ನಿನಗೆ ಯಾರು ಕೊಟ್ರಪ್ಪ ಪರಮಾತ್ಮ?
ಹಾ.
ಇಂಥ ನೀರು ಕಣ್ಣು ನಿನಗ ಬೇಡಪ್ಪ, ಸಾಕ್ಷಾತ್ ನನ್ನ ಕಣ್ಣು ನಿನಗೆ ಕೊಡ್ತಾನಂತ ತಿಳ್ಕೊಂಡ ಏನು ಮಾಡ್ಯಾನ?
ಹೌದು. ಏನ್ ಮಾಡ್ಯಾನ?
ತನ್ನ ಕೈಯಾಗಿನ ಬಲಿ ಕಣ್ಣಾಗ ಬಡ್ಕೊ ನಾನು ಕಣ್ಣು ತೆಗೆದ ಲಿಂಗ ಕಚ್ಚಾಕ್ ಹೋಗ್ಯಾನ.
ಹೌದು.
ಲಿಂಗ ಕಚ್ಚಿದಾಗ ಸಾಕ್ಷಾತ್ ಭಗವಂತ ಬಂದ ಕಣ್ಣೈಗ ಸುನಕ ಭೇಟಿಯಾಗ್ಯಾನ.
ಹಾ. ಹೌದ, ಕನ್ನಡಿ ಹಂಗ ಅವನ ಕಣ್ಣ ಟಳಕ ಮಾಡಿ.
ಮಾತ್ರ ಹೊಳ್ಳಿ ಅವಂಗ ಕಣ್ಣು ಕೊಟ್ಟಾನು. ಅವನಾದ್ರೂ ಏನು ಮಾಡ್ಯಾನ? ಭಕ್ತಿದಿಂದ ಹರಿಶಾನು.
ಹೌದು.
ಕಣ್ಣೈನಾದ್ರೂ ಕೈಲಾಸಕ್ಕೆ ಹೋದಾನು. ಸಾಕ್ಷಾತ್ ಭಗವಂತ ಅವಾಗ ಭೇಟಿ ಆಗ್ಯಾನ.
ಹೌದು.
ಭೇಟಿ ಆಗ್ಯಾನಲ್ಲ ಮಾಸ್ತರ್.
ನಿಮ್ ಪರಮಾತ್ಮ ಯಾರಿಗೇನು ಕೊಟ್ಟಾನು ತಳ್ಳೈಕಿ.
ಯಾರಿಗೇನು ಕೊಟ್ಟಾನ, ಯಾರಿಗೂ ಉಣಿಸ್ಯಾನ ಅಂತ ಕೇಳ್ತಾಳು.
ಹಾ.
ಯಾರ್ಯಾರಿಗೆ ಭೇಟಿ ಆಗ್ಯಾನ ಅಂದ್ರ ನಮ್ಮ ಪರಮಾತ್ಮ ಕಣ್ಣೈಗೆ ಭೇಟಿ ಆಗ್ಯಾನು, ಮಾರ್ಕಂಡ್ಯಾಗ ಭೇಟಿ ಆಗ್ಯಾನು, ಇನ್ನ ಬಾಳ ಮಂದಿಗೆ ಭೇಟಿ ಆಗ್ಯಾನು.
ಹಾ.
ಅದನ್ನೆಲ್ಲ ಹೇಳ್ಕೊತ ಹೋದ್ರ ಬಹಳ ದೂರ ಹೋಗತಿ.
ಹಾ.
ಮತ್ತ ನಿಮ್ಮ ಪರಮಾತ್ಮ ಯಾರಿಗೂ ಉಣಿಸ್ಯಾನು ಅಂತ ಕೇಳ್ತಾಳ.
ಹೌದು.
ನಿಮ್ಮ ಪರಮಾತ್ಮ ಇದ್ದವ ಯಾರಿಗೂ ಉಣಿಸ್ಯಾನು ಅಂತ ಕೇಳಿ ಹೋಗ್ಯಾಳು.
ಹಾ.
ಯಾಕಂದ್ರ ನೋಡು, ಈಗ ಲೌಕಿಕದಾಗಂತೂ ಪರಮಾತ್ಮ ಇರ್ವಿ 84 ಲಕ್ಷ ಜೀವರಾಶಿಗೆಲ್ಲ ಉಣಿಸ್ಯಾನು, ಆದ ಬೇರೆದಾಗದ.
ಹೌದು.
ಆದ್ರ ಭಕ್ತಿಯಿಂದ ನಿಮ್ಮ ಪರಮಾತ್ಮ ಯಾರಿಗೂ ಉಣಿಸ್ಯಾನು ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ 6 ವರ್ಷದವ ಸಿದ್ದರಾಮ ಇದ್ದ ಮಾಸ್ತರ್.
ಹೌದು.
6 ವರ್ಷದವ ಸಿದ್ದರಾಮ ಇದ್ದ. 6 ವರ್ಷ ಆದ್ರೂ ಸಹಿತ ಅವ ಯಾರ ಜೋಡಿ ಮಾತಾಡಿರ್ಕಿಲ್ಲ.
ಹೌದು.
6 ವರ್ಷದವ ಸಿದ್ದರಾಮ ಇದ್ದ. ಅವನ ಆ ಕಾಯ್ಕ ಏನಿತ್ತು, ದಿನ ದಿನ ಕಾಯು ಕಾಯ್ಕ ಅವನದಿತ್ತು ಮಾಸ್ತರ್.
ಏನಿದ್ದ? ಹೌದು.
ಯಾಕಂದ್ರೆ ದಿನ ದನಗಳು ಮೇಯಿಸ್ತಿದ್ದ. 6 ವರ್ಷ ನಾವು ಯಾರ ಜೋಡಿ ಮಾತಾಡ್ಲಿಲ್ಲ.
ಹಾ.
ಒಂದಾನ ಒಂದು ದಿವಸ ಹೊಲದ ಸೀಮೆಯಾಗ ಹೋಗಿ ನಿತ್ತ ಬಿಟ್ಟ.
ಹೌದು.
ಆಕಳು ಹೊಲದಾಗ ಹೋದ ಬಿಟ್ಟ, ಆ ಹೊಲದ ಸೀಮೆಗೆ ಹೋಗಿ ನಿತ್ತ.
ಹಾ.
ನಿತ್ತಾಗ ಏನಾತಂದ್ರ ಅವಾಗ ಅಷ್ಟಲಿಂಗ ದೃಷ್ಟಿ ಬಿತ್ತ ಅವನ ಕಣ್ಣಿಗೆ.
ಹಾ, ಲಿಂಗದ ಮ್ಯಾಲ
ಆ ಅಷ್ಟಲಿಂಗ ದೃಷ್ಟಿ ಬಿತ್ತು. ದೃಷ್ಟಿ ಬಿಟ್ಟಾಗ ಏನ್ ಮಾಡ್ತಾನಂದ್ರ ಆ ಲಿಂಗದ ಮೇಲೆ ಇಟ್ಟಾನ ಪೂರ್ತಿ ನಂಬಿಗೆ.
ಏನ್ ಮಾಡುದು? ಹೌದು.
ಯಾರ? ಸಿದ್ದರಾಮ.
ಹೌದು.
6 ವರ್ಷದವ ಸಿದ್ದರಾಮ ಇದ್ದ. ಆ ಲಿಂಗದ ಮೇಲೆ ಪೂರ್ತಿ ನಂಬಿಕೆ ಇಟ್ಟ.
ಹಾ.
ಇಟ್ಟು ಬಂದು ಏನ್ ಮಾಡ್ತಾನು, ಹಣ್ಣ ಹಂಪಲ ಎಲ್ಲ ಹರ್ಕೊಂಡು ಬಂದು, ಹೂವ ಹರ್ಕೊಂಡು ಬಂದ ಪೂಜೆ ಮಾಡ್ತಾನು.
ಹೌದು.
ದಿನನಿತ್ಯ ಅದನ್ನ ಪೂಜೆ ಮಾಡ್ತಾನು. ಮನ್ಯಾಗ ಏನ ಅನ್ನ ಮೊಸರ ಕಟ್ಕೊಂಡು ಬಂದಿದ್ಲ, ಅನ್ನ ಮೊಸರ ಏನ ಕಟ್ಕೊಂಡ್ ಬಂದಿದ್ಲ, ಅದನ್ನ ನೆವಾದಿ ಹಿಡಿದು ಬಿಟ್ಟು ದೇವ್ರಿಗೆ.
ಹೌದು. ಹೌದು.
ದೇವ್ರಿಗೆ ನೆವಾದಿ ಹಿಡದ. ಪ್ರತಿನಿತ್ಯ ಏನ್ ಅನ್ನ ಮೊಸರ ಕಟ್ಕೊಂಡ್ ಬರ್ತಿದ್ದ ಅದನ್ನ ದೇವರಿಗೆ ನೆವಾದಿ ಹಿಡ್ತಿದ್ದ.
ಹಾ.
ಅದನ್ನ ಮತ್ತ 6 ತಾಸಿಗೆ ಊಟ ಮಾಡ್ತಿದ್ದ ಅವ.
ಹೌದು.
6 ವರ್ಷದವ ಸಣ್ಣ ವರ್ಷ ಇದ್ದ.
ಹಾ.
ಸಿದ್ದರಾಮ ಏನ್ ಮಾಡ್ತಾರೋ, ಇವ ಭಕ್ತಿ ನೋಡೋದಕ್ಕಾಗಿ ಸಾಕ್ಷಾತ್ ಮಲ್ಲಿಕಾರ್ಜುನ ಮ್ಯಾಲಿಂದ ತೆಳಗಿಳಿದು ಬಂದ.
ಹೌದು.
ಯಾಕಂದ್ರ ಇದು ಏನು 5 ವರ್ಷದ ಅವನು ಕೂಸದಾನು, ಈ ಸಿದ್ದರಾಮನ ಭಕ್ತಿಯರ ಎಂತದಕ್ಕೆ ನೋಡೋ ಸಂಬಂಧ ಸಾಕ್ಷಾತ್ ಮಲ್ಲಿಕಾರ್ಜುನ ಇಳಿದು ಬಂದಾನ.
ಹಾ. ಹೇಳೋದು ಬಂದು ಏನು ಮಾಡು?
ಇಳಿದ ಬಂದ ಇವನು ಭಕ್ತಿ ಪರೀಕ್ಷೆ ಮಾಡೋ ಸಂಬಂಧ ಮುಂದೆ ಬಂದ ನಿಲ್ಲುತ್ತಾನು.
ಹಾ.
ಸಾಕ್ಷಾತ್ ಮತ್ತೆ ಯಾರನ್ನ ಮಡದಿನ ಕರ್ಕೊಂಡು ಬಂದಿದ್ದ ಅವನ ಜೋಡಿ ಕರ್ಕೊಂಡು ಬಂದ ಮುಂದೆ ನಿಲ್ಲುತ್ತಾನು.
ಹೌದು.
ಸಿದ್ದರಾಮ ಏನು ಮಾಡ್ತಾನೋ, ಅವಾಗ ಅರಿವು ಮೂಡ್ತೈತಿ ಸಿದ್ದರಾಮಗ.
ಏನ್ ಮಾಡು? ಏನಂತ?
ಇವ ನನ್ನ ಗುರು ಅದಾನು, ಇವನು ಬಿಟ್ರೆ ನನಗೆ ಬೇರೆ ಗುರು ಇಲ್ಲ, ದೇವ್ರಿಲ್ಲ ಅಂತ ಅರಿವು ಮೂಡ್ತೈತಿ.
ಕೈ ಮುಗುದಿಲ್ಲ ತಾನ.
ಕೈ ಮುಗಿದು ಬಿದ್ದಾನು. ಆತನ ಪಾಲಕ ಕೈ ಮುಗಿದ ಹಿಂದಾಗಡೆ ಸಾಷ್ಟಾಂಗ ನಮಸ್ಕಾರ ಹಾಕಿದ.
ಹೌದು.
ಅವಾಗ 6 ವರ್ಷ ನಾವು ಮಾತಾಡಿದ ಕರಿ ಪರಮಾತ್ಮನ ಏನಂತ ಕೇಳ್ತಾನ ಮಲ್ಲಿಕಾರ್ಜುನ, ನೀವು ಬಹಳ ದೂರದಿಂದ ಬಂದಂಗ ಕಾಣಿಸ್ತೀರಿ ಜಂಗಮ್ರ, ನಿಮಗೆ ಏನು ಬೇಕು ಹೇಳ್ರಿ, ನಿಮಗೆ ಕಬ್ಬ ತನಿ ಸುಲಗಾಯಿ ತರ್ತಾನ ಉಣ್ಣಾಕ ಅಂತ ಹೇಳ್ತಾನ.
ಏನ್ ಕೇಳ್ತಾನ? ಹಾ. ಹೌದು.
ಹೇಳಕ್ ಅಂದ್ಬಿಟ್ಟು ನಾ ಏನ್ ಮಾಡ್ತಾನವ ಮಲ್ಲಯ್ಯ, ಯಾಕಂದ್ರೆ ನಿನ್ನ ಭಕ್ತಿ ಅನ್ನುವಂಥದ್ದು ದೊಡ್ಡದೈತಪ್ಪ, ನಾವು ಬಹಳ ದೂರಿಂದ ಬಂದಿವಿ ಅಂತ ಹೇಳ್ತಾರೋ.
ಏನ್ ಮಾಡು? ಹೌದು.
ಇಟ್ಟು ಕೇಳಿದ ತಕ್ಷಣ ಸಿದ್ದರಾಮ ಓಡುತ್ತ ಓಡುತ್ತ ಹೋಗಿ ಏನು ಮಾಡ್ತಾನೋ, ಕಬ್ಬ ತನಿ ಸುಲಗಾಯಿ ಎಲ್ಲ ಮುರ್ಕೊಂಡು ಬಂದ ಪರಮಾತ್ಮನ ಮುಂದೆ ಇಡ್ತಾನೋ.
ಕಬ್ಬ ಸುಲಗಾಯಿ ಹಾ.
ಇಟ್ಟಾಗ ಏನು ಮಾಡ್ತಾರೋ, ಇದನ್ನ ಸ್ವೀಕರಿಸ್ರಿ ಸ್ವಾಮಿ ಅಂತ ಹೇಳ್ತಾನೋ.
ಏನ್ ಮಾಡು? ಹೌದು.
ಅವಾಗ ಸಿದ್ದರಾಮ ಹೇಳಿದಾಗ ಮಲ್ಲಿಕಾರ್ಜುನ ಏನ್ ಮಾಡ್ತಾನೋ, ಮರುದಿನ ಕರ್ಕೊಂಡು ಊಟ ಮಾಡ್ತಾರೆ.
ಏನ್ ಮಾಡು? ಹೌದು.
ಊಟ ಮಾಡ್ತಾರೋ. ಊಟ ಮಾಡಿದ ತಕ್ಷಣ ಏನು ಮಾಡ್ತಾನೋ ಸಿದ್ದರಾಮ, ನೀರು ತಂದು ಕೊಡ್ತಾನೋ.
ಹೌದು.
ನೀರು ಕುಡಿದು ಕುಡಿದ ಏನ್ ಮಾಡ್ತಾರೋ, ಮಲ್ಲಯ್ಯನವರು ನೆಲಕ್ಕೆ ಬಿದ್ದು ಬಿಡ್ತಾರ.
ಹೌದು.
ನೆಲಕ್ಕೆ ಬೀಳ್ತಾರೋ. ಅವಾಗ ಸಿದ್ದರಾಮ ದುಃಖ ಮಾಡಕತ್ತಾನೋ.
ಏನಂತ?
ಅವಾಗ ತನ್ನ ಮಡದಿನೂ ಬಹಳ ದುಃಖ ಮಾಡಕತ್ತಾಳೋ. ಅವಾಗ ಏನು ಕೇಳ್ತಾನೆ ಸಿದ್ದರಾಮ?
ಸಿದ್ದರಾಮೇಶ್ವರ ಏನ್ ಕೇಳ್ತಾನ?
ಸಿದ್ದರಾಮ, ಯಾಕ್ರಿ ನೀವು ಹಿಂಗ್ಯಾಕೆ ಹೊಳ್ಳಾಡತ್ತರಿ, ನಿಮ್ಗೆ ಏನು ಬೇಕು ಹೇಳ್ರಿ ತಂದು ಕೊಡ್ತನು, ಮತ್ತ ನಿಮಗೆ ಏನಾಗೈತೆ ಹೇಳ್ರಿ, ಯಾಕೆ ಹುಳ್ಳಾಡತ್ತರಿ ತಂದು ಬಿಟ್ನ.
ಹಾ. ಏನ್ ಮಾಡ್ತಾರ?
ಅವಾಗ ಕೈ ಸೊನ್ನೆ ಮಾಡಿ ಮಲ್ಲಯ್ಯ ಏನಂತ ಕರೆದು ಹೇಳ್ತಾನೆ ಸಿದ್ದರಾಮಗ, ಏನು ಹೇಳಿ ಸಿದ್ದರಾಮ ಹೇಳಲಾರೇನು, ಹೊಟ್ಯಾಗ ಉರುಪು ಬಿಟ್ಟೈತಪ್ಪ, ಬೆಂಕಿ ಬಿದ್ರ ನಾ ತಾಳಲಾರೇನು ಅಂತ ಹೇಳ್ತ.
ಮೆಲ್ಲಕ್ಕ ಕರೆದು ಏನ್ ಹೇಳ್ತಾರ? ಹೌದು.
ತಾಳಲಾರೇನು ಅಂತ ಅಂದ್ಬಿಟ್ನ ಸಿದ್ದರಾಮ ಹೇಳ್ತಾನು, ನೀವು ತಾಳಲಾರೆ ಅಂದ್ಬಿಟ್ನ ಇದಕ್ಕೆ ನಾ ಏನು ಮಾಡ್ಲಿ ಹೇಳ್ರಿ ಅಂತ ಹೇಳ್ತಾನ ನಾವು ಸಿದ್ದರಾಮ.
ಹಾ. ಹೌದು.
ಏನಿಲ್ಲ, ಅರ್ಧ ತಾಸಿನಾಗ ನೀ ಅನ್ನ ಮೊಸರ ಏನ ನನಗ ದಿನನಿತ್ಯ ಏನ್ ಮಾಡ್ತಿದ್ದವ ಮಲ್ಲಿಕಾರ್ಜುನ ಸಾಕ್ಷಾತ್ ಅವನ ಭಕ್ತಿ ನೋಡ್ಬೇಕಾಗಿ ಬಂದಿದ್ದ.
ಹಾ. ಹೌದು.
ಯಾಕಂದ್ರ ಅವಾಗ ಅನ್ನ ಮೊಸರು ಬೇಕಾಗಿತ್ತು ಯಾರಿಗೆ? ಮಲ್ಲಿಕಾರ್ಜುನ.
ಹೌದು.
ದಿನನಿತ್ಯ ಇವ ನಿವಾದಿ ಇಡ್ತಿದ್ದ, ಅದ ಅನ್ನ ಮೊಸರು ಇವಾಗ ಬೇಕಾಗಿತ್ತು, ಅದನ್ನ ಬೇಡ್ತಾನ ಅವ ಮಲ್ಲಿಕಾರ್ಜುನ.
ಹಾ. ಹಾ, ಅವಾಗ ಏನ್ ಮಾಡು?
ಅರ್ಧ ತಾಸಿನೊಳಗೆ ನೀ ಅನ್ನ ಮೊಸರು ತಂದು ಕೊಟ್ರೆ ಆತ್ಮ ಸಂತೋಷದಿಂದ ನಾ ಉಂಡು ಹೇಳ್ತನು, ನೀ ಎಲ್ಲಾರ ತರ್ಲಿಕ್ಕ ನಾ ಇಲ್ಲೇ ಪ್ರಾಣ ಬಿಡ್ತಾನೆ ಸಿದ್ದರಾಮ ಅಂತ ಹೇಳ್ತ.
ಹಾ. ಹೌದು.
ಎಷ್ಟು ಕೇಳಿಗುಡ್ನ ಸಿದ್ದರಾಮ ಏನ್ ಮಾಡ್ತಾನೋ, ಓಡುತ್ತ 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 ಮನೆಗೆ ಹೋಗ್ತಾನು.
ಏನ್ ಮಾಡ್ರ?
ಮನೆಗೆ ಹೋಗಿ ಏನ್ ಮಾಡ್ತಾನಂದ್ರ ಅನ್ನ ಮೊಸರು ಬುತ್ತಿ ಕಟ್ಟಿಸ್ಕೊಂಡು ಮತ್ತೆ ತಿರುಗಿ ಹೊಲಕ್ಕೆ ಬರ್ತಾನು.
ಹಾ.
ತಿರುಗಿ ಹೊಲಕ್ಕೆ ಬರೋದ್ರೊಳಗ ಮಲ್ಲಯ್ಯನವರು ಮಾಯವಾಗಿ ಬಿಡ್ತಾರ ಮಾಸ್ತರ್.
ಹೌದು.
ಮಲ್ಲಯ್ಯನವರು ಮಾಯವಾಗಿ ಬಿಟ್ರು. ಮಲ್ಲಯ್ಯವಾಗಿ ಮಾಯವಾದಾಗ ಸಣ್ಣ ಹುಡುಗ ಸಿದ್ದರಾಮ ಕಣ್ಣು ತುಂಬ ನೀರು ತಂದೆ ಹೊಲ ಎಲ್ಲ ತಿರುಗಾಡ್ತಾನು.
ಹೌದು. ಹಾ, ಹೊಲ ಎಲ್ಲ ತಿರುಗಾಡಿ
ಅವನು ಹೊಲ ಅಲ್ಲದ ಬೇರೆ ಹೊಲದಾಗು ಎಲ್ಲ ತಿರುಗಾಡ್ತಾನು.
ತಿರುಗಾಡಿ
ಆಜು ಬಾಜು ಹೊಲದಾಗೆಲ್ಲ ತಿರುಗಾಡಿದ್ರು. ಕಡಿತ ಅವಾಗ ಸಿದ್ದರಾಮ ಏನ್ ಮಾಡ್ತಾನೋ, ಮಲ್ಲಯ್ಯ ಸಿಗ್ಲಿಲ್ಲ ಮಾಸ್ತರ್.
ಹಾ.
ಮಲ್ಲಯ್ಯ ಸಿಗ್ಲಿಲ್ಲ. ಸಿಗ್ಲಾರ ಟೈಮ್ದಾಗ ಏನ್ ಮಾಡ್ತಾನ, ಕಣ್ಣು ತುಂಬ ನೀರು ತರ್ತಾನೋ.
ಹೌದು.
ನೀರು ತಂದ ಈ ಜಂಗಮನ ನಾವು ಹುಡುಕಾಡಬೇಕು ಹೆಂಗಾರ ಅಂತ ತಿಳ್ಕೊಂಡು ಏನ್ ಮಾಡ್ತಾನ, ನೆರಿ ಹೊರಿ ಹೊಲದವನ ಕೇಳ್ತಾನ.
ಅವಾಗ ಏನ್ ಹೇಳ್ತಾರ ಅವ್ರು ನೆರೆ ಹೊಲದವ್ರು?
ನೆರೆ ಹೊಲದವನ ಏನಂತ ಕೇಳ್ತಾನಂದ್ರ, ಇಲ್ಲಿ ಮಲ್ಲಯ್ಯ ಎಂಬ ಜಂಗಮ ಇಲ್ಲಿ ಬಂದಾನೇನಪ್ಪ, ನಾನು ಮುಂದೆ ನಿಮ್ಮ ಮುಂದೆ ಏನ್ರ ಹೇಳತ್ ಹೇಳ್ಯಾನ ನಾತಿ ಕೇಳ್ತಾನ.
ಹಾ. ಹೌದು.
ಅವಾಗ ನೆರೆ ಹೊಲದವ್ರು ಹೇಳ್ತಾರೋ, ಯಾಕಂತಿ ಸಿದ್ದರಾಮ ಹೇಳಲಾರೇನು?
ಏನಂತ ಹೇಳ್ತಾರ? ಹಾ.
ಏನಾತ್ರಿ?